ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ ಹನ್ನೆರಡೂವರೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿ ಹೋಗ್ತೀವಿ ಏನು ಅಂತ ಹೇಳ್ತೀನಿ. ರೆಡಿಯಾಗಿದ್ದೀವಿ, ಬನ್ನಿ ಹೋಗೋಣ.
ಫ್ರೆಂಡ್ಸ್, ನಾವು ಹುಬ್ಳಿಗೆ ಹೊರಟಿದ್ದೀವಿ ಟ್ರೈನಲ್ಲಿ. ಅಲ್ಲಿಂದ ನಾವು ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ. ಎರಡು ದಿನ ಟ್ರಿಪ್ಪು. ಎಲ್ಲಿಗೆ ಏನು ಅಂತ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ, ಗೊತ್ತಾಗುತ್ತೆ. ಹಾಗೆ ಯಾರಾದರೂ ಹೊಸಬ್ರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಇನ್ನೇನು ಸ್ವಲ್ಪ ದೂರ ಹುಬ್ಳಿ, ನಾನು ಸುಸ್ತಾಗ್ಬಿಟ್ಟಿತ್ತು ಅಂತ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅದಾದಮೇಲೆ ಹುಬ್ಳಿ ಬಂತು. ಇಲ್ಲೇ ಈ ಕ ಮುಂದ್ಗಡೆಯಿಂದ ಏನಾದರೂ ಹೋಗ್ಬೋದು, ಇಲ್ಲಾಂದರೆ ಈ ಕಡೆ ಅಂಡರ್ಗ್ರೌಂಡಿಂದ ಗೇಟ್ ಇದೆ, ಅಲ್ಲಿಂದ ಆದರೂ ಹೋಗ್ಬೋದು. ಅದು ದೂರ ಆಗುತ್ತೆ, ಇಲ್ಲೇ ಇಳಿದ್ಬಿಟ್ಟು ಹೋದರೆ ಅಲ್ಲಿ ಆಟೋ ಸಿಗುತ್ತೆ. ಹಾಗಾಗಿ ಇಲ್ಲಿಂದನೇ ಹೋಗ್ತಾ ಇದ್ದೀವಿ. ನಾವು ಮಧ್ಯಾಹ್ನ ಒಂದು ಗಂಟೆಗೇನೋ ಬಿಟ್ಟಿದ್ದು, ಟ್ರೈನ್ ಬರೋಷ್ಟೊತ್ತಲ್ಲಿ ಐದೂವರೆ ಆಯಿತು. ಹೊರಗಡೆ ಹೋಗ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಈ ಕಡೆ ಎಲ್ಲ ಚಿಗ್ರಿ ಬಸ್ಸು ಹುಬ್ಳಿ ಧಾರವಾಡ ಎಲ್ಲ ಬರ್ತಿದ್ದಾವೆ ನೋಡಿ ಈ ರೀತಿಯಾಗಿ. ಅದಕ್ಕೆ ಅಂತಲೇ ಸಪ್ರೇಟಾಗಿ ರೋಡ್ ಇರುತ್ತೆ, ಅಲ್ಲಷ್ಟೇ ಹೋಗ್ತಾವವು. ಆ ಕಡೆ ಅಡ್ಡ ಹಾಕಿರ್ತಾರೆ, ಅದ್ರ ಸ್ಟಾ ಬಸ್ ಸ್ಟ್ಯಾಂಡೆಲ್ಲ ಸಪ್ರೇಟ್ ಇರುತ್ತೆ. ಈ ಥರ ಇರುತ್ತೆ ಚಿಗ್ರಿ ಬಸ್ಸು. ಒಂದು ಸಲ ಏನೋ ಹೋಗಿದ್ದೀನಿ ನಾನು. ನೆಕ್ಸ್ಟ್
ಫ್ರೆಂಡ್ಸ್, ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಟೈಮ್ ಆಗಿದೆ ಆರು ಗಂಟೆ. ಮತ್ತು ನನ್ನ ವ್ಲಾಗ್ನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಮನೆಗೆ ಬರೋಷ್ಟರಲ್ಲಿ ಆರು ಗಂಟೆ ಆಗಿತ್ತು. ಇವಾಗ ಹೋಗ್ಬಿಟ್ಟು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ನನ್ನ ವ್ಲಾಗ್ನ ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನನ್ನ ವ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಟೈಮ್ ಆಗಿದೆ ಇವಾಗ ಆರು ಕಾಲು. ಇವಾಗ ನಾವು ಎಲ್ಲರೂ ಎಲ್ ಫ್ಯಾಮಿಲಿ ಎಲ್ಲ ಸೇರಿ ಎಲ್ಲಿಗೋ ಹೊರಟಿದ್ದೀವಿ. ಎಲ್ಲಿಗೆ ಏನು ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಫ್ರೆಂಡ್ಸ್, ಇದು ಗಿಡ ನಮ್ಮನೆಗೂ ತೊಗೊಂಡೋಗಿ ಹಾಕಿದ್ದೆ, ಆದರೆ ಅದು ಚಿಗುರ್ತಾನೆ ಇಲ್ಲ. ಇಲ್ಲಿ ನೋಡಿ, ಎಷ್ಟು ದೊಡ್ಡ ಮರ ಥರನೇ ಆಗಿದೆ, ಎಷ್ಟೊಂದು ಹೂ ಬಿಡುತ್ತೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಸಾನುಗೆ ಬೆಕ್ಕು ಹಾಲು ಹಾಕ್ಲಿ ಅಂತ ಹೆಂಗೆ ಮಾಡ್ತೈತೆ ನೋಡಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಈ ಹಣ್ಣಿನ ಮರ ಯಾರ್ಯಾರಿಗೆಲ್ಲ ಗೊತ್ತು ಹೇಳಿ. ಎಷ್ಟು ಚೆನ್ನಾಗಿ ಒಂದು ದೊಡ್ಡ ಮರ ಇದೆ ಮನೆ ಮುಂದೆನೆ, ಅದ್ರಲ್ಲಿ ಹಣ್ಣು ಬಿಡುತ್ತೆ. ಇದ್ರ ಹಣ್ಣು ಫ್ರೆಂಡ್ಸ್ ಕಸಕಸೆ ಹಣ್ಣು ಅಂತ ಹೇಳ್ತಾರೆ ನೋಡಿ ಇಲ್ಲಿ. ಇದನ್ನ ತಿಂತಾರೆ ಫ್ರೆಂಡ್ಸ್ ಹಣ್ಣು. ಅದು ಇಷ್ಟು ದೊಡ್ಡಕ್ಕೆ ಮರ ಆಗಿದೆ. ಹೋದ ವರ್ಷ ಚಿಕ್ಕಕ್ಕಿತ್ತು, ಈಗ ಇಷ್ಟು ದೊಡ್ಡಕ್ಕಾಗಿದೆ ನೋಡಿ. ಇಲ್ಲಿ ಮನೆ ಮುಂದೆನೇ ಆರಾಮಾಗಿ ನೆರಳು ಗಾಳಿ ಎಲ್ಲ ಚೆನ್ನಾಗಿ ಬರುತ್ತೆ. ಬೆಳಗ್ಗೆನೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಮನೆ ಮುಂದೆ ಗಿಡ ಇರೋದಕ್ಕೆ ತಂಪಾಗಿ. ಇಷ್ಟು ದೊಡ್ಡಕ್ಕಾಗಿದೆ ಫ್ರೆಂಡ್ಸ್ ಇದು.
ಹ್ಞೂ
ಎಷ್ಟು ಸುತ್ತ ಬಿಟ್ಟೈತೆ ನೋಡಿ ಅಲ್ಲಿ, ಒಂದ್ರಾಗ ಎರಡು.
ಹದಿನಾಲ್ಕು ಸುತ್ತೈತದು. ಹ್ಞೂ.
ಏಯ್ ಸೂಜಿ ಮಲ್ಗೆ
ಆಹಾ, ಮಸ್ತ್ ಐತ್ ನೋಡಿ ಸ್ಮೆಲ್.
ಬೇಕಾ? ವಾಂತಿ ಬರಲ್ಲ. ಫ್ರೆಂಡ್ಸ್, ಇವಾಗ ಗಾಡಿ ಬಂದು ನಿಂತಿದೆ. ಗಾಡಿ ಪೂಜೆ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ ಇವಾಗ ರೆಡಿ. ಹಾ ಸಾನು ಎಲ್ಲ ಲಗೇಜ್ ಪ್ಯಾಕ್ ಆಗಿದ್ದಾವೆ.
ಪೂಜೆ ಮಾಡಿ.
ಮೂರು ಪೂಜೆ ಮಾಡ್ರಿ ಯಾರು? ಇವೆಲ್ಲ ಹಿಂದಿಡ್ಬೇಕು.
ಫ್ರೆಂಡ್ಸ್, ಇವಾಗ ಗಾಡಿ ಬಂದಿದೆ. ನಮ್ಮ ಅಪ್ಪಾಜಿ ಮತ್ತು ನಮ್ಮ ಅಕ್ಕ ಸೇರಿಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಇನ್ನೇನು ಹೊರಡಬೇಕು. ಬೆಳಗ್ಗೆ ಐದು ಗಂಟೆಗೆ ಅಂದು ಆರು ಗಂಟೆ ಆಗಿದೆ.
ಏ ಸಾನು,
ಚಾನಲ್ ಐತೆ ಅಂತ ನಾ ಹಿಂಗೆ ಹಾಕಿದ್ರೆ ಅಷ್ಟೇ. ಈಗ ನೋಡು ವಾಯ್ಸು.
ಅಲ್ಲೊಂದು ಎಲೆ ಕೊಯ್ಕಲ್ಲಿ ಎಲೆ ಅದೇ ಅದೇ ಕೆಳಗಿಡಕ್ ಬರ್ತೈತಿ.
ಅದ್ರ ಮೇಲೆ ಕೆಳಗಡೆ ಬಾರ್ದು.
ಹ್ಞೂ ನಿಮ್ಮ ಮುಂದಿನ ಪ್ರಯಾಣ ಎಲ್ಲಿಗೆ ಅಂತ.
ಫ್ರೆಂಡ್ಸ್, ಇವಾಗ ಟೈಮ್ ಆಗಿದೆ ಬೆಳಗಿನ ಜಾವ ಆರು ಗಂಟೆ ಆರು ಕಾಲಾಗಿದೆ. ಆ ಹಕ್ಕಿ ಸೌಂಡ್ ಒಂಥರ ಎಷ್ಟು ಚೆನ್ನಾಗಿ ಕೇಳಿಸ್ತಿದೆ ನೋಡಿ. ಹಾಗೆ ಇಲ್ಲಿ ಅಕ್ಕ ಎಲ್ಲ ಗಾಡಿ ಪೂಜೆ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ, ಹೊರಡಬೇಕು. ಎಲ್ಲಿ ಹೋಗ್ತೀವಿ ಅಂತ ಹೋಗ್ತಾ ಹೋಗ್ತಾ ಹೇಳಿ.
ಫ್ರೆಂಡ್ಸ್, ಇವಾಗ ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ. ಗಾಡಿ ಕೂಡ ಪೂಜೆ ಎಲ್ಲ ಆಯಿತು. ನಮ್ಮ ಕಾರ್ ತಗೊಂಡು ಹೋಗ್ತಿಲ್ಲ, ಗಾಡಿ ಟಿ ಟಿ ಗಾಡಿ ಬುಕ್ ಮಾಡಿದ್ದೀವಿ. ಇದೇ ಟಿ ಟಿ ಗಾಡಿ ಎಲ್ಲ ರೆಡಿಯಾಗಿದೆ. ಗಾಡಿ ಇನ್ನೂ ಬಂದಿಲ್ಲ, ನಾನು ಹತ್ಕೊಂಡು ಕೂತಿದ್ದೀನಿ. ಫ್ರೆಂಡ್ಸ್, ನಾನು ಇವಾಗ ಹತ್ಕೊಂಡು ಕೂತಿದ್ದೀನಿ, ಇನ್ನು ಅವರೆಲ್ಲ ಬಂದಿಲ್ಲ. ಬಂದ ತಕ್ಷಣವೇ ಹೊರಡೋದು. ಓ, ಗಾಡಿಯನ್ನು ಹತ್ತುತ್ತಿದ್ದಾರೆ
ತಡಿ, ನನ್ ಹಿಂಗೆ.
ಏ ತಡಿ.
ಇವರು, ಕ್ಯಾನನ್ನು ಮಾರಕ್ಕೆ ಹೊರಟಿದ್ದಾರೆ. ಫ್ರೆಂಡ್ಸ್, ಇವಾಗ ಎಲ್ಲರೂ ಕೂಡ ರೆಡಿಯಾಗಿ ಬಂದರು. ಇವಾಗ ಬಿಟ್ವಿ ಮನೇನ. ಟೈಮ್ ಒಂದು ಆರೂವರೆ ಏನೋ ಆಗಿದೆ. ಮೊದಲು ನಾವು ಸಿದ್ಧಾರೂಢ ಮಠಕ್ಕೆ ಹೋಗ್ತೀವಿ. ಇಲ್ಲಿ ನಮ್ಮ ಬಾವ ಕೂತಿದ್ದಾರೆ. ಇವರು ಒಂದು ಕ್ಯಾನ್ ಹಿಡ್ಕೊಂಡು ಹತ್ತುತ್ತಾ ಇದ್ದಾರೆ.
ಫ್ರೆಂಡ್ಸ್, ಇವಾಗ ಸಿದ್ಧಾರೂಢ ಮಠ ಬಂತು. ಹತ್ತಿರ ಇದ್ದೀವಿ ಮಠದ ಹತ್ರ. ಬೆಳಗ್ಗೆ ಬೆಳಗ್ಗೆನೆ ನೋಡಿ ಎಷ್ಟು ಚೆನ್ನಾಗಿ ರೋಡ್ ಸ್ವಲ್ಪ ಎಲ್ಲ ಖಾಲಿ ಇದೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಬಂದುಬಿಟ್ರೆ ಅಂತೂ ಫುಲ್ಲು ರಶ್ ಇರುತ್ತೆ. ತಂಪಾಗಿ ವಾತಾವರಣ ಎಲ್ಲ ಚೆನ್ನಾಗಿದೆ. ಇವಾಗ ಗಾಡಿನ ಪಾರ್ಕ್ ಮಾಡಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬರೋದು. ನಾವು ಇಲ್ಲಿಂದ ಹುಬ್ಳಿಯಿಂದ ಎಲ್ಲಿಗೇನೆ ಟ್ರಿಪ್ ಹೋದ್ರೂ ಮೊದಲು ಹೋಗಿ ಸಿದ್ಧಾರೂಢ ಮಠಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಹೋಗ್ತೀವಿ. ಇವತ್ತು ಕೂಡ ಇಲ್ಲಿಗೆ ಫಸ್ಟ್ ಬಂದಿದ್ದೀವಿ. ಆಮೇಲೆ ಎಲ್ಲಿಗೆ ಹೋಗ್ತೀವಿ ಏನು ಅಂತ ಹೇಳ್ತೀನಿ.
ಫ್ರೆಂಡ್ಸ್, ನಾವು ಇವಾಗ ಮಠ ರೀಚ್ ಆದ್ವಿ. ಹೋಗಿ ಮಠದ ದರ್ಶನ ಮಾಡ್ಕೊಬಂದು ಅದಾದಮೇಲೆ ಮುಂದಿನ ಪ್ರಯಾಣ.
ಫ್ರೆಂಡ್ಸ್, ಮಠದಲ್ಲೂ ದರ್ಶನ ಆಯಿತು. ಇವಾಗ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀನಿ. ಮಠದಲ್ಲಿ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಹಾಗೆ ಈ ಕಡೆ ಬಂದ್ವಿ ಇವಾಗ, ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ. ಇಲ್ಲಿ ಒಟ್ಟು ಮೂರು ಕಡೆ ಹೋಗಿ ನಮಸ್ಕಾರ ಮಾಡ್ಕೊಂಬರ್ಬೇಕು. ಹಾಗೆ ಆ ಕಡೆ ಸೈಡಲ್ಲಿ ಶಿವನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಲಿಲ್ಲ ನಾವು, ಇಲ್ಲೇ ನಮಸ್ಕಾರ ಮಾಡಿಕೊಂಡು ಹೊರಟ್ವಿ. ಫ್ರೆಂಡ್ಸ್, ನೋಡಿದ್ರಲ್ವ, ಇವಾಗ ಸಿದ್ಧಾರೂಢ ಮಠದಲ್ಲಿ ದರ್ಶನ ಎಲ್ಲ ಮುಗೀತು. ಮುಗಿಸ್ಕೊಂಡು ನಾವಿವಾಗ ಹೊರಟಿದ್ದೀವಿ ಕಾರ್ ಹತ್ರ. ಬನ್ನಿ ಹೋಗೋಣ. ಇವಾಗ ಗಾಡಿ ಪೂಜೆ ಮಾಡೋದಕ್ಕೆ ಗಾಡಿ ತಿರುಗಿಸ್ತಾ ಇದ್ದಾರೆ.
ಮೈ ತೆಗಿಬಾರಮ್ಮ.
ಸಾನು ಕಪ್ಪು ದಾರ ಕಟ್ಕೊಂತೀನಿ ಕಾರ್.
ಹ್ಮ್
ಆವಾಗ್ಲೇ ಹಳೆ ಡ್ರೆಸ್ ವಿಡಿಯೋ ಮಾಡಿ.
ಹ್ಮ್ ಹೊಡಿಯಕ ಇನ್ನೊಂದು.
ಇವಾಗ ಅಲ್ಲಿ ಮಠದಲ್ಲಿ ಒಂದ್ಸಲ ಗಾಡಿಗೆಲ್ಲ ಹಾರ ಹಾಕ್ಬಿಟ್ಟು ಅಲ್ಲಿ ಪೂಜೆ ಮಾಡಿಕೊಂಡು ಇವಾಗ ಹೊರಟ್ವಿ. ನಾವು ಇವಾಗ ಹೋಗಬೇಕಾದ್ರೆ ಟೈಮ್ ಪಾಸಿಗೆ ಏನಾದರೂ ಅಂತ್ಯಾಕ್ಷರಿ ಆಡೋಣ ಅಂತ ಅಂದ್ಕೊಂಡಿದ್ದೀವಿ. ಫ್ರೆಂಡ್ಸ್, ನಾವೆಲ್ಲರೂ ಇವಾಗ ಗಾಡಿ ಹೊರಟಿದ್ದೀವಿ. ಸಿದ್ಧಾರೂಢ ಮಠದಲ್ಲಿ ದರ್ಶನ ಮುಗಿಸ್ಕೊಂಡು ಇವಾಗ ಅಂತ್ಯಾಕ್ಷರಿ ಆಡ್ತಾ ಇದ್ದೀವಿ.
ತಡಿ ಅಂತರಿಕ್ಷ
ಮೊದಲು ಸಾನುಯಿಂದನೇ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ದೂರದಿಂದ ಬಂದಂತ ಸುಂದರನ ಜಾಣ. ನಾ ಸಾನು, ನೀನು ಸೋನಕ್ಕ.
ಸೋನಕ್ಕ ಸೋನಕ್ಕ.
ಸೋನು ಹೇಳು ಜಲ್ದಿ.
ನಾನು ನೀನು ಒಂದಾದ ಮೇಲೆ
ಸಿಂಗರ್ಸ್ ಎಲ್ಲ ಈಗಿಲ್ಲೇ.
ಏ ಫೋನ್ ಆಫ್ ಮಾಡ್ರಿ.
ಮಾಮ ಖಾಲಿ ಖಾಲಿ ಮಲ್ಲಿಗೆ ರು ರಾ ರಾ ನಾನಾ
ಮನಸ್ಸಿನೊಳಗೆ ಜೀವನದೊಳಗೆ ಇದ್ದರು
ರಾರ ರಕ್ಕಮ್ಮ
ನೀನು ರಾ ಹೇಳು.
ರಾರ ರಕ್ಕಮ್ಮ ಯಕ್ಕ ಸಕ್ಕ
ರಾರ ರಕ್ಕಮ್ಮ ಯಕ್ಕ ಸಕ್ಕ ಯಕ್ಕ ಸಕ್ಕ ಕಾ ಕಾ ನೀನು
ಬಾ
ಬಾ ಬಾ ನಾನ
ಬಾ ಮಾ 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 ರಕ್ಕಮ್ಮ ಮಾ.
ಬಾ ಬಾ.
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ.
ಫೋನ್ ತಗೊಂಡೇನ ಪಪ್ಪಂದು? ಪಪ್ಪ ಫೋನ್ ತಗೊಂಡ್ಯಾ?
ಯಾ ಯಾ ನೀನೆ ಅಲ್ಲ ಸಾನು.
ಯಾ
ಹಾ, ಯಾ ಯೋ ಯಾ ಯೋ ಯಾವ್ದಾರ ಹೇಳ.
ಯಾ ಇಂದ ಒಟ್ಟು.
ಯಾರಿವನು?
ಡ್ರೀಮ್ ಬಾಯ್
ಹಳೆ ಕಾಲದ ಯಾವ್ದೋ ಹಾಡ್ ಬರ್ತಿರ್ತಾರ.
ಯಾವ್ದಾರ ಆಗ್ಲಿ ಒಟ್ಟು ಬಂತಿಲ್ಲ. ಹಾ, ಡ್ರೀಮ್ ಬಾಯ್.
ಬಾಯ್ ಯಾ ನೀನೆ.
ಯಾ ಎಲ್ಲ ನೀನೇ ತಾಯಿ, ಎಲ್ಲೆಲ್ಲ ನಿನ್ನ ತಾಯಿ ನಮ್ಮ
ಹಾ. ತಾಯಿ ಎಲ್ಲಮ್ಮ ನಿನ್ನ ಮಾಯೆ ಎಲ್ಲಮ್ಮ. ಮಾ ಮಾ ನೀನು
ಮುತ್ತು ಕೊಡೋಳು ಬಂದಾಗ ತುತ್ತು
ಬಂದಾಗ ತುತ್ತು ಕೊಟ್ಟವಳ
ತುತ್ತು ಕೊಟ್ಟೋಳ
ಕೊಟ್ಟೋಳ
ಮರಿಬೇಡ,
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 ಆಟೋಲ ಹಿಂದೆ ಬರದವನು ತತ್ವಜ್ಞಾನಿ ಅಂತ ತಿಳಿಬೇಡ, ತಾಯಿ ಇಲ್ಲದೆ
ಜ್ಞಾನಿ ಅಂತ ಕರಿಬೇಡ,
ಏನು
ತಾಯಿ ಇಲ್ಲದೆ
ಅಷ್ಟೇ
ಮುಂದ್ ಬರ್ತಾ ಇಲ್ಲ.
ತಾಯಿ ಏ ಹೋಲ್ ಬಿಡ ಅಂತ. ಹಾ,
ಇಲ್ಲ ಲಾ ಲಾ ನೀನೆ.
ಲಾ ಲಾಲಿ ಲಾಲಿ ಸುಕುಮಾರ, ಲಾಲಿ
ಸುಕುಮಾರ ಲಾಲಿ
ಲಾಲಿ ಮುದ್ದು
ಮುದ್ದು ಬಂಗಾರ.
ಬಂಗಾರ ರಾ
ಬಂಗಾರ.
ರಾ ರಾ
ರಾ.
ಫೋನ್ ಕೊಡಕ ಇಲ್ಲಿ.
ರಾಯರು ಬಂದರು ಮಾವನ ಮನೆಗೆ ರಾತ್ರಿ
ಮಾವನ ಮನೆಗೆ ರಾತ್ರಿ ಆಗಿತ್ತು. ತಾ ಸಾನು.
ತುಂತೂರು ಅಲ್ಲಿ ನೀರ ಹಾಡು.
ಅಲ್ಲಿ ಪಾಸ್ ಪಾಸ್ ಹೇಳ.
ಪಾಸ್ ಇಲ್ಲಿ ಹೇಳ್ಬೇಕು. ಹಾ, ಹೇಳು.
ಪಾಸ್ ಆಕಿ ಪಾಸ್ ಮಾಡಿದ್ಲು.
ಡಾ ಡಾ
ಯಾರು ಏನು?
ಆಕಿ ಹೇಳಿದ್ಲಲ್ಲ ಆಗ್ಲೇ. ಹಾಗೆ ಗಾ ಹೇಳ.
ಡಾ ಡಾ ಡಾ
ಗ
ಹಾಗೆ ಗಾ
ಗನ ಗ
ಡಾ ಡಾ ಡಾ.
ಗಾ.
ಗ ಗಂಗೆ ಬಾರೆ ತುಂಗೆ ಬಾರೆ
ಗಂಗೆ ಬಾರೆ
ಗಂಗೆ ಬಾರೆ
ತುಂಗೆ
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 ಬಾರೆ
ಬಾರೆ ಬಾರೆ
ಬಾರೆ
ಬಾರೆ.
ಇಲ್ಲಿಗೆ ದಾಹ ತೀರುವೆ.
ನಾನು ಹೇಳ್ಬೇಕೆಲ್ಲ.
ರಾ ನಿನಗೆ ಬರ್ತೈತೆ.
ಯಾರಿವನು?
ಏ ಹೇಳ್ತಂದ್ರ
ಓ ಹೇಳತ್ತು ಹೇಳತ್ತು ಹೇಳತ್ತು.
ಯಾರ?
ಯಾ ಅಲ್ಲ ರ ರೀ ರ.
ರಾ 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 ರಾ.
ರಾ ರಾ. ರಾಗಿ ಒಲದಾಗಿದ್ದಾನೆ ಗುಡಿಸಲು, ಬಂದೆ ಮಾತನಾಡಲು.
ರಾಗಿತಾನೆ ಗುಡಿಸಲು ಗುಡಿಸಲಿಗೆ ಬಂದೆ ಮಾತನಾಡಲು.
ಫ್ರೆಂಡ್ಸ್, ನಾವಿವಾಗ ಅಂತ್ಯಾಕ್ಷರಿ ಇನ್ನೂ ತುಂಬ ಹೊತ್ತು ಆಟ ಹಾಡು ಹೇಳಿದ್ವಿ, ಆದರೆ ಅದು ತುಂಬ ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ, ಎಲ್ಲ ಕಟ್ ಮಾಡಿದ್ದೀನಿ. ಅದಾದಮೇಲೆ ಎಲ್ಲಾದರೂ ತಿಂಡಿ ತಿನ್ನೋಣ ಅಂತ ನಿಲ್ಲಿಸ್ಬೇಕಿವಾಗ.
ಫ್ರೆಂಡ್ಸ್, ನಾವಿವಾಗ ಇಲ್ಲಿ ಗಾಡಿನ ಮಧ್ಯದಲ್ಲಿ ನಿಲ್ಸಿದೀವಿ ತಿಂಡಿ ತಿನ್ನೋಣ ಅಂತ. ಮನೆಯಿಂದಾನೇ ಟಿಫನ್ ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ, ಅದಕ್ಕೋಸ್ಕರ ತಿಂಡಿ ತಿನ್ನೋದಕ್ಕೆ ಕಾರ್ನ ನಿಲ್ಸಿದೀವಿ. ತಿಂದ್ಬಿಟ್ಟು ಹೊರಡ್ಬೇಕು. ಟಿಫನಿಗೆ ಚಿತ್ರಾನ್ನ ಮಾಡ್ಕೊಂಡ್ ಬಂದಿದ್ದಾರೆ, ತಿನ್ಬೇಕು ಇವಾಗ. ಇಲ್ಲಿ ಟಿಫನ್ ಮಾಡ್ಕೊಂಡ್ ಬಂದಿದ್ದಾರೆ, ಚಿತ್ರಾನ್ನ, ಹಾಗೆ ಸೈಡ್ಸ್ ಖಾರ, ಹಪ್ಪಳ, ಸಂಡಿಗೆ ಎಲ್ಲ. ತಿಂಡಿ ತಿನ್ಬೇಕು ಇವಾಗ, ಎಲ್ಲರೂ ತಿಂಡಿ ತಿನ್ನಕ್ಕೆ ನಿಲ್ಸಿದ್ವಿ.
ತಂದಿಲ್ಲೇ ಹಾಕಿಲ್ಲ ನೆನ್ಪತ್ತು.
ಫ್ರೆಂಡ್ಸ್ ನೋಡಿ, ಇವಾಗ ಎಲ್ಲ ತಿಂಡಿ ತಿನ್ನಕ್ಕೆ ನಿಲ್ಸಿದ್ದೀವಿ. ಈಗ ತಿಂಡಿ ತಿನ್ನಬೇಕು, ತಿಂಡಿ ತಿಂದ್ಬಿಟ್ಟು ಹೊರಡ್ತೀವಿ.
ಫ್ರೆಂಡ್ಸ್, ನಾವಿವಾಗ ಬಂದಿರೋದು ಕೊಪ್ಪಳದಲ್ಲಿರುವಂತಹ ಗವಿಸಿದ್ದೇಶ್ವರ ಮಠಕ್ಕೆ. ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಎರಡು ಮೂರು ಸಲ ಇದೇ ರೋಡಲ್ಲಿ ಹೋಗಿದ್ದೀವಿ ಹುಲಿಗೆಮ್ಮ ದೇವಸ್ಥಾನಕ್ಕೆ, ಹಾಗೆ ಅಂಜನಾದ್ರಿ ಬೆಟ್ಟಕ್ಕೆಲ್ಲ. ಆವಾಗ ಕೂಡ ಬಂದಿರಲಿಲ್ಲ. ನಮ್ಮನೇಲಿ ಎಲ್ಲರೂ ನೋಡಿದ್ದಾರೆ, ನಾನು ನೋಡಿರಲಿಲ್ಲ. ಅದಕ್ಕೋಸ್ಕರ ಹೋಗೋಣ ಅಂತ ಹೋಗ್ತಿದ್ದೀವಿ. ನಿಜವಾಗ್ಲೂ ಫ್ರೆಂಡ್ಸ್ ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ನೋಡ್ತಿರೋದು. ಇದು ಕೊಪ್ಪಳದಲ್ಲಿರೋದು ಗವಿಸಿದ್ದೇಶ್ವರ ಮಠ. ಹಾಗೆ ಒಳಗಡೆ ಗು ಗುಹೆ ಒಳಗಡೆ ಒಂದು ಬಕ್ಕೊಂಡು ಹೋಗಬೇಕು ಕೆಳಗಡೆ, ದೇವ್ರು ಅಲ್ಲೇ ಇರೋದು. ಅದನ್ನು ಕೂಡ ತೋರಿಸ್ತೀನಿ. ಸೊ ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಹಾಗೆ ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಇಟ್ಟಿದ್ದಾರೆ ಫ್ರೆಂಡ್ಸ್ ಅಂದರೆ, ಒಂದು ಕಡ್ಡಿ ಕಸ ಕೂಡ ಇಲ್ಲ ಅಲ್ಲಿ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಅಂದರೆ ನಿಜವಾಗ್ಲೂ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ಹಾಗೆ ಏನು ಇಲ್ಲಿ ಬರ್ತಿದ್ದಾಗೆ ಎಲ್ಲರೂ ಫೋಟೋಸ್ ಅದು ಇದು ಎಲ್ಲ ತಕ್ಕೊಳ್ತಿದ್ರು. ಹಾಗೆ ಈ ಕಡೆ ಸೈಡಿಂದ ಅಲ್ಲಿ ಕೂತಿದಾರಲ್ಲ, ಆ ಕಡೆಯಿಂದ ಒಳಗಡೆ ಹೋಗಬೇಕು. ಅಲ್ಲಿ ಸ್ವಾಮಿಗಳು ಕೂಡ ಇದ್ದರು, ಅವರ ಆಶೀರ್ವಾದ ಕೂಡ ತಗೊಂಡ್ವಿ. ಅದನ್ನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬರಬೇಕು. ಆ ಮೇಲ್ಗಡೆ ತನಕನೂ ಇದೆ ಇದು, ಅದನ್ನು ಕೂಡ ತೋರಿಸ್ತೀನಿ. ನಾನು ಫುಲ್ ಮೇಲ್ಗಡೆ ಹೋಗಿಲ್ಲ, ಅರ್ಧ ಹೋಗಿ ಬಂದೆ. ಯಾಕಂದರೆ ತಲೆ ಸುತ್ತಿತ್ತು ನನಗೆ, ಮೆಟ್ಲು ಹತ್ತಿದ್ರೆ ತಲೆ ಸುತ್ತು ಬರ್ತಾಯಿತ್ತು. ಹಾಗಾಗಿ ಅರ್ಧ ಹೋದೆ, ಆಮೇಲೆ ಸುಸ್ತಾಯಿತು ಅಂತ ಬಂದ್ಬಿಟ್ಟೆ. ನೋಡಿ ಅಲ್ಲಿ ಸ್ವಾಮಿಗಳು ಕೂತ್ಕೊಂಡಿದ್ದಾರೆ, ಅವ್ರ ಆಶೀರ್ವಾದ ಕೂಡ ತೊಗೊಂಬಂದ್ವಿ. ಹಾಗೆ ಅಲ್ಲೆಲ್ಲ ನಮ್ಮ ಮನೆಯವ್ರು ಕೂಡ ಬರ್ತಿದ್ದಾರೆ ಎಲ್ಲರೂ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವು ಇಲ್ಲಿಂದ ನೆಕ್ಸ್ಟ್ ಯಾವ ಪ್ಲೇಸಿಗೆ ಹೋಗ್ತೀವಿ ಅಂತ ಅಂದರೆ, ಹೋದ ಸಲ ಹೊಸಪೇಟೆಗೆ ಹೋಗಿದ್ವಿ. ಹೊಸಪೇಟೆಗೆ ಈ ಸಲ ಬೇಡ, ನೀರೇ ಇರಲಿಲ್ಲ, ನೀರೇ ಇರಲಿಲ್ಲ ಫ್ರೆಂಡ್ಸ್. ಆದರೆ ಚೆನ್ನಾಗಿದೆ. ಮಳೆಗಾಲದಲ್ಲಿ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗೆಲ್ಲ ನೀರು ಖಾಲಿ ಆಗಿದಾವಂತೆ. ಹೋದ ಸಲನಾದರೂ ಸ್ವಲ್ಪ ನೀರಿತ್ತು, ಅದಕ್ಕೆ ಹೋಗಲಿಲ್ಲ. ಇಲ್ಲಿಂದ ಡೈರೆಕ್ಟ್ ನಾವು ಇವಾಗ ಮಠಕ್ಕೆ ಬಂದಿದ್ದೀವಿ. ಮೊದಲು ಇಲ್ಲೆಲ್ಲ ನೋಡಿಕೊಂಡು ಆಮೇಲೆ ಹೋಗೋಣ ಅಂತ. ಇಲ್ಲಿ ಪ್ರಸಾದ ಕೂಡ ಇತ್ತು. ನಾವು ಇದೇ ತಾನೇ ಇವಾಗ ತಿಂಡಿ ತಿನ್ಕೊಂಬಂದ್ವಿ. ಮನೆಯಿಂದನೇ ಚಿತ್ರಾನ್ನ ಎಲ್ಲ ಮಾಡ್ಕೊಂಬಂದಿದ್ವಿ. ಮೊಸರನ್ನ, ಚಿತ್ರಾನ್ನ, ಸೈಡ್ಸಿಗೆ ಹಪ್ಪಳ, ಸಂಡಿಗೆ, ಮೆಣಸಿನ್ಕಾಯಿ ಎಲ್ಲ ತೊಗೊಂಬಂದಿದ್ವಿ. ಹಾಗಾಗಿ ಇವಾಗಿನ್ನೂ ತಿಂದು ಬಂದ್ವಿ. ಅದಕ್ಕೆ ಊಟಕ್ಕಲ್ಲಿ ಚೀಟಿ ಕೊಡೋಕೆ ಬಂದರು, ಇಲ್ಲ ಬೇಡ ನಾವು ಊಟ ಮುಗಿಸ್ಕೊಂಬಂದಿದ್ದೀವಿ ಅಂತ ಅಂದ್ವಿ. ನೋಡಿ ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿದೆ ಅಂತ. ಫ್ರೆಂಡ್ಸ್, ವಾಯ್ಸ್ ಕೊಡಬೇಕಾದ್ರೆ ತುಂಬ ಮಳೆ ಬರ್ತಿದೆ, ಹಾಗಾಗಿ ಮಳೆ ಸೌಂಡ್ ಕೂಡ ಕೇಳಿಸ್ತಿದೆ ನಿಮಗೆ. ಸಖತ್ ಮಳೆ ಬರ್ತಿದೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ.
ಫ್ರೆಂಡ್ಸ್, ನಾವಿವಾಗ ಬಂದಿದ್ದೀವಿ ಗವಿಸಿದ್ದೇಶ್ವರ ಮಠಕ್ಕೆ. ತುಂಬ ಚೆನ್ನಾಗಿದೆ ಮಠ, ದೊಡ್ಡದಾಗಿದೆ. ಸೊ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಮಾಡ್ಕೊಂಡಿದ್ದೀನಿ.
ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಕಾಲೆಲ್ಲ ಸುಡ್ತಾ ಇದ್ವು. ಅಲ್ಲಿ ಕೆಳಗಡೆ ಎಲ್ಲ ಮರಗಳು ಗಿಡಗಳೆಲ್ಲ ಇದ್ದಾವೆ, ಅಲ್ಲೇನಷ್ಟು ಇದಾಗಲ್ಲ. ನೋಡಿ, ಇದೆ ಒಳಗಡೆ ಹೋಗ್ಬೇಕು ಇವಾಗ. ಇಲ್ಲಿಂದ ಬಕ್ಕೊಂಡು ಕೆಳಗಡೆ ಹೋಗಬೇಕು, ತೋರಿಸ್ತೀನಿ ನಾನಿವಾಗ. ದರ್ಶನ ಕೂಡ ತುಂಬ ಚೆನ್ನಾಗಾಯ್ತು ಇಲ್ಲಿ. ಇಲ್ಲ ಕೇಳ್ತಾರೆ ಒಳಗಡೆ, ನೀವು ಪ್ರಸಾದ ಊಟ ಮಾಡ್ತೀರಾ ಅಂದರೆ ಚೀಟಿ ತೊಗೊಳ್ಳಿ, ಇಲ್ಲಾಂದರೆ ಬೇಡ ಅಂತ. ನಾವೆಲ್ಲರೂ ಅದೇ ತಾನೇ ತಿಂಡಿ ತಿಂದು ಬಂದಿದ್ವಲ್ಲ, ಹಾಗಾಗಿ ಬೇಡ ಅಂತ ಅಂದ್ವಿ. ನೀವು ಯಾರಾದರೂ ಹೋದರೆ ಅವ್ರು ಅಕಸ್ಮಾತ್ ಚೀಟಿ ಕೊಟ್ಟಿಲ್ಲ ಅಂದರೆ ನೀವು ಅಲ್ಲಿ ಪ್ರಸಾದ ಮಾಡಬೇಕು ಅಂದರೆ ಇಲ್ಲೇ ಚೀಟಿ ತೊಗೊಂಡೋಗ್ಬೇಕು. ಹಾಗಾದರೆ ಅಲ್ಲಿ ಊಟನ ಮಾಡ್ಬೋದು. ನೋಡಿ, ಈ ಕಡೆಯಿಂದನೂ ಹತ್ತೋದು ಸಮೇತ ಈ ಥರ ಇದೆ, ಬಗ್ಗಿ ನುಸ್ಬಿಟ್ಟು ಹತ್ತಬೇಕು. ಈ ರೀತಿಯಾಗಿ ಇದೆ ಹೊರಗಡೆಯಿಂದ. ಎಲ್ಲರೂ ಹೋಗಿ ದರ್ಶನ ಮಾಡ್ಕೊಂಡ್ಬಂದಿದ್ದು, ನಾನು ಇವಾಗ ಲಾಸ್ಟ್ ಬಂದಿದ್ದು. ಹೊರಗಡೆ ನಿಂತಿದ್ರು. ಹಾಗೆ ಮೇಲ್ಗಡೆ ಕೂಡ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆಯಂತೆ. ಮೆಟ್ಲು ತುಂಬ ಇದ್ವು, ಹಾಗಾಗಿ ನಾನು ಹತ್ತಕ್ಕೆ ಹೋಗಲಿಲ್ಲ. ಇಲ್ಲಿ ಗಣಪತಿ ಇದೆ, ಗಣಪತಿ ದೇವಸ್ಥಾನ ಇದೆ. ನಿಜವಾಗ್ಲೂ ಯಾರಾದರೂ ಕೊಪ್ಪಳ ಸೈಡ್ ಬಂದರೆ ಈ ಮಠನ ಮಿಸ್ ಮಾಡ್ಕೋಬೇಡಿ, ನಿಜವಾಗ್ಲೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಇಷ್ಟು ಮೆಟ್ಲು ಹತ್ತಬೇಕು. ನನಗೆ ತಲೆ ಸುತ್ತಿರೋದ್ರಿಂದ ಅರ್ಧ ಹತ್ತಿದೆ, ಯಾಕೋ ತಲೆ ಸುತ್ತ ಬಂತು. ಇನ್ನು ಟ್ಯಾಬ್ಲೆಟ್ಸ್ ಕೂಡ ತೊಗೊಂಡಿರಲಿಲ್ಲ, ಹಾಗಾಗಿ ಇಳಿದು ಬಂದ್ಬಿಟ್ಟೆ. ಅವರೆಲ್ಲ ಹೋಗಿದ್ರು, ನಾನು ಅಮ್ಮ ಕಾರ್ ಹತ್ರ ಹೋಗ್ತಿದ್ದೀವಿ. ಬಿಸಿಲು ಮಾತ್ರ ತುಂಬ ಇದೆ ಫ್ರೆಂಡ್ಸ್. ಇನ್ನು ಬೆಳಗ್ಗೆನೇ ಇನ್ನು ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗಿದೆ ಅಷ್ಟೇ, ಸಖತ್ತು ಬಿಸಿಲಿದೆ. ಇಲ್ಲಿ ಒಳಗಡೆ ಬಂದು ಇಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ಹೊರಗಡೆ ಹೋಗ್ತೀವಿ ಇವಾಗ. ಎಲ್ಲರೂ ಮೇಲೆ ಅನ್ನಪೂರ್ಣೇಶ್ವರಿ ದೇವರಿದೆ, ನಮಸ್ಕಾರ ಮಾಡ್ಕೊಂಬರ್ತೀವಿ ಅಂತ ಹೋದರು. ಹಾಗೆ ಅಲ್ಲಿ ಯಾರ್ದೋ ಮದುವೆ ಕೂಡ ಆಗ್ತಾ ಇತ್ತಂತೆ, ಅಲ್ಲೂ ಫುಲ್ ರಶ್ ಇತ್ತಂತೆ. ಇದರಿಂದ ಆ ಕಡೆ ಕೂಡ ಚೆನ್ನಾಗಿದೆ ತುಂಬ. ವಾತಾವರಣ ಅಂತೂ ಸೂಪರಾಗಿ ಕೂಲಾಗಿ ಚೆನ್ನಾಗಿದೆ. ಆ ಕಡೆ ಸ್ವಲ್ಪ ಮೆಟ್ಲತ್ರ ಆ ಕಡೆ ಅಷ್ಟೇ ಬಿಸಿಲಿರೋದು, ಈ ಕಡೆ ಎಲ್ಲ ಚೆನ್ನಾಗಿದೆ ತಂಪಾಗಿ, ಮರ ಗಿಡಗಳೆಲ್ಲ ಇದಾವಲ್ಲ, ಹಾಗಾಗಿ ಆ ಕಡೆ ನೋಡಿ ಅಲ್ಲೇ ತೋರಿಸ್ತಿದ್ದೀನಿ. ಆ ಕಡೆ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಯಾರೆಲ್ಲ ಕೊಪ್ಪಳದಲ್ಲಿರೋ ಈ ಮಠಕ್ಕೆ ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ ಮಾಡಿ. ನಾನಂತೂ ಫಸ್ಟ್ ಟೈಮ್ ಹೋಗಿದ್ದು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಪಾರ್ಕ್ ಕೂಡ ಇದೆ ಹೊರಗಡೆ, ಅಂದರೆ ತುಂಬ ದೊಡ್ಡದಾಗಿದೆ.
ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್ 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 ಎಲ್ಲ ಕಡೆ ಗ್ರೀನ್ ಗ್ರೀನ್ ಆಗಿದೆ. ನಾವು ಇಲ್ಲೆಲ್ಲ ಮುಗಿಸ್ಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಹುಲಿಗೆಗೆ ಹೋಗ್ತೀವಿ, ಹುಲಿಗೆಮ್ಮ ದೇವಸ್ಥಾನಕ್ಕೆ. ಅಲ್ಲೂ ಕೂಡ ವ್ಲಾಗ್ ಮಾಡ್ತೀನಿ. ಇಲ್ಲಿಂದ ಹೊರಗಡೆ ಬಂದ್ವಿ ನಾವಿವಾಗ, ಅವರು ಇವಾಗ ಬರ್ತಾರೆ, ಇನ್ನೇನು ಇಲ್ಲಿಂದ ಹೊರಡ್ತೀವಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಇಲ್ಲೇ ನೋಡಿ ಹೊರಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಅಲ್ಲಿ ಮೇಲ್ವರೆಗೂ ಹೋಗ್ಬೋದು. ಅಲ್ಲಿಂದ ನಾವು ನೆಕ್ಸ್ಟು ಹುಲಿಗೆಮ್ಮ ದೇವಿ ದೇವಸ್ಥಾನಕ್ಕೆ ಬಂದ್ವಿ, ಕ್ಷೇತ್ರ ಹುಲ್ಗಿಗೆ. ಇಲ್ಲಿ ಲಾಸ್ಟ್ ಟೈಮ್ ಬಂದಾಗ ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ದೇವಸ್ಥಾನ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆದರೆ ಇಲ್ಲಿ ತುಂಬ ಬಂದಿರೋ ಭಕ್ತಾದಿಗಳು ಫುಲ್ಲು ಆ ಕಡೆ ಸೈಡೆಲ್ಲ ಕಾರ್ ಪಾರ್ಕಿಂಗ್ ಮಾಡೋ ಹತ್ರ ಅಂತೂ ತುಂಬ ಗಲೀಜು ಮಾಡಿಬಿಟ್ಟಿದ್ದಾರೆ. ಹೋದ ಸಲ ಬಂದಾಗೂ ಹಾಗೆ ಗಲೀಜಿತ್ತು. ಅವರೆಷ್ಟು ಕ್ಲೀನ್ ಮಾಡಿದ್ರು ಕೂಡ ಬಂದಿರೋರಂತೂ ಫುಲ್ ಗಲೀಜು ಮಾಡೋಗ್ತಾರೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ದೇವಸ್ಥಾನಕ್ಕೆ ಬಂದಿರ್ತೀರ, ಆ ರೀತಿ ಎಲ್ಲ ಮಾಡೋದ್ರೆ ದೇವ್ರು ಇನ್ನೇನು ಒಲಿತಾನೆ ಹೇಳಿ. ದಯವಿಟ್ಟು ಆದಷ್ಟು ನೀಟಾಗಿ ಕ್ಲೀನಾಗಿ ಇಡೋಕ್ಕೆ. ನಿಮ್ಮ ಮನೆಯಲ್ಲೂ ಹಾಗೆ ಮಾಡ್ತೀರಾ? ದೇವಸ್ಥಾನಕ್ಕೆ ಬಂದು ಹಿಂಗೆಲ್ಲ ಮಾಡೋಗೋದು ತಪ್ಪು. ಅದನ್ನು ಎಲ್ಲ ಕಡೆ ಬರೆದು ಹಾಕಿದ್ದಾರೆ ಗಲೀಜು ಮಾಡಬೇಡಿ ಅಂತ, ಆದ್ರೂ ನೀವು ಅದೇ ಅದೇ ರೀತಿ ಮಾಡಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಒಳಗಡೆ ಹೋಗಿ ಇವಾಗ ಇಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡು ಬರೋಣ. ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ ಅಲ್ಲಿ, ಒಳಗಡೆ ಗರ್ಭಗುಡಿ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ. ಹಾಗಾಗಿ ಅಲ್ಲಿ ಒಳಗಡೆ ಎಲ್ಲೂ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ ನಾನು. ನೋಡಿ ಇಲ್ಲೊಂದು ದೇವ್ರು ಇಟ್ಟಿದ್ರು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಹೊರಗಡೆ ಬಂದೆ. ಯಾಕಂದರೆ ಅಲ್ಲೆಲ್ಲ ಒಳಗಡೆ ವಿಡಿಯೋ ಮಾಡೋ ಹಾಗಿರಲಿಲ್ಲ. ಒಂದು ರೌಂಡ್ ಸುತ್ತಬೇಕಾದ್ರೆ ಇಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹೋದ ವರ್ಷವೂ ಕೂಡ ಇದೇ ಟೈಮಲ್ಲಿ ಬಂದಿದ್ವಿ ನಾವು, ಈ ವರ್ಷ ಕೂಡ ಇದೇ ಟೈಮಲ್ಲಿ ಬಂದಿದ್ದೀವಿ. ಈ ದೇವಿ ದೇವಸ್ಥಾನದಲ್ಲಿ ಎರಡು ಎರಡು ಸಲ ದರ್ಶನ ಆಗಿದೆ ಹುಲಿಗೆಮ್ಮ ದೇವಿದು. ಹಾಗೆ ಇಲ್ಲಿ ಇಲ್ಲಿಂದ ಯಾವ್ಯಾವ ಪ್ಲೇಸ್ ಹತ್ತಿರ ಆಗುತ್ತೆ ಅಂತ ಹಾಕಿದ್ದಾರೆ, ನೋಡ್ಬೋದು ನೀವಲ್ಲಿ. ಇಷ್ಟು ಪ್ಲೇಸ್ ಇಲ್ಲಿಂದ ಹತ್ತಿರ ಆಗುತ್ತೆ ಫ್ರೆಂಡ್ಸ್. ನಾವಿವಾಗ ಹುಲಿಗೆಮ್ಮ ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಹಾಗೆ ಇಲ್ಲಿ ಕೂಡ ಅನ್ನಪ್ರಸಾದ ಇದೆ ನೋಡಿ, ಅಲ್ಲಿ ನಿಂತಿದ್ದಾರಲ್ಲ ಅಲ್ಲಿ. ನಾವು ಇಲ್ಲಿಂದ ದರ್ಶನ ಮಾಡಿಕೊಂಡು ಹೊರಟ್ವಿ. ಇಲ್ಲಿಂದ ನೆಕ್ಸ್ಟ್ ನಾವು ಯಾವ ಪ್ಲೇಸಿಗೆ ಹೋಗ್ತೀವಿ ಏನು ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾಳೆ ನಾವು ಇಲ್ಲಿಂದ ಇಲ್ಲೇ ನಿಯರ್ ಆಗಿರೋ ಪ್ಲೇಸಿಗೆ ಹೋಗ್ತೀವಿ, ಅಂಜನಾದ್ರಿ ಬೆಟ್ಟಕ್ಕೆ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Bye bye friends.